ಸುಭಾಷ್ ಪಾಳೇಕರ್ ಒಂದು ಮಾತು ಹೇಳ್ತಾರೆ, ಅಂದ್ರೆ ರೈತರು ಯಾರೆಲ್ಲ ಆತ್ಮಹತ್ಯೆ ಮಾಡ್ಕೊಂತಿದಾರಲ್ಲ ಅವರೆಲ್ಲ ಕೆಮಿಕಲ್ ಗೊಬ್ಬರ ಹಿಂದೆ ಬಿದ್ದೇನೆ ಅಷ್ಟ್ ಲಾಸ್ ಆಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಸಿಗುತ್ತೆ. ಅದಕ್ಕೆ ತಕ್ಕಂತೆ ನಾವು ಅಡ್ಜಸ್ಟ್ ಆಗಿದ್ರೆ ರೈತರು ಸೂಸೈಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹೇಗಿಲ್ಲದೆ ಇರೋ ಪದ್ಧತಿಗಳನ್ನ ಅಳವಡಿಸ್ಕೊಂಡಿರೋದೇ ಮೊದಲನೇ ಕಾರಣ. ಕಂಪೇರ್ ಮಾಡೋದ್ ಬಿಡ್ಬೇಕು.
ಸೊ ಇವತ್ತಿನ ಈ ವ್ಯವಸಾಯಕ್ಕೆ ರಾಜಕೀಯನೂ ಒಂದು ಕಾರಣನೇ.
ರಾಜಕೀಯನೇ ಮೊದಲನೇ ಕಾರಣ.
ಇನ್ನೊಂದು ಏನಂದ್ರೆ, ಈ ಮಕ್ಕಳು ಬೆಂಗಳೂರಲ್ಲಿ ಓದ್ತಿರ್ತಾರೆ, ಅವ್ರಿಗೇನಂದ್ರೆ ಬೆಂಗಳೂರಲ್ಲಿ ಕೆಲಸ ಮಾಡೋದಕ್ಕಿನ್ನೂ ವ್ಯವಸಾಯನೇ ತುಂಬಾ ಇಂಟ್ರೆಸ್ಟ್ ಇರ್ತದೆ, ಬಟ್ ಪೇರೆಂಟ್ಸ್ ಅಲೋ ಮಾಡ್ತಿರಲ್ಲ.
ಹಾ ಹ್ಮ್ ಹ್ಮ್
ಸೊ ಅಂತ ಪೇರೆಂಟ್ಸ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರ ಜಾಗದಲ್ಲೇ ಅವ್ರದ್ ಬದುಕಿ ತೋರಿಸ್ಬೋದು. ಇನ್ನು ಕೆಲವೇ ವರ್ಷಗಳ ನಂತರ ಯಾರು ಎರಡು ಎಕರೆ ಮೂರ್ ಎಕರೆ ಇರ್ತಾನೆ ಅವನೇ ರಾಜ, ಆ ತರ ಬದುಕ್ಬೋದು.
ಏಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು, ಕೇಳೋ ನ್ಯಾಯ ಇನ್ನು ನೆಲವೇ ನಮಗೆ ಹೊನ್ನು.
Hi hello friends, welcome back to all in one Madhyama YouTube channel. ನಾನು ನಿಮ್ಮ ಗೆಳೆಯ ವಿನೋದ್ ಗುರು. ನಾನು ನಮ್ಮ ಫ್ರೆಂಡ್ಸ್ ಸೇರ್ಕೊಂಡು ಇವತ್ತು ನಮ್ಮೂರಲ್ಲೇ ಒಬ್ರು ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದಾರೆ. ಸೊ ಅವ್ರು ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ ರೈತರನ್ನ. ಸೊ ಅವ್ರು ಏನ್ ಹೇಳ್ತಾರೆ ನೈಸರ್ಗಿಕ ಕೃಷಿ ಬಗ್ಗೆ, ಸೊ ಬನ್ನಿ ಅವ್ರನ್ನೇ ಕೇಳೋಣ ಈಗ.
ನಮಸ್ಕಾರ, ನಾವು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕ್ ದೇವರಹಳ್ಳಿ ಅಂತ ಒಂದು ಸಣ್ಣ ಗ್ರಾಮ. ಅಲ್ಲಿ ನೈಸರ್ಗಿಕ ಕೃಷಿಯಾಗಿ ಸಹಜವಾಗಿ ಮತ್ತೆ ಪ್ರಕೃತಿಲಿ ಏನು ಸಿಗುತ್ತೋ ಅದನ್ನು ಬಳಸ್ಕೊಂಡು ಉಪಯೋಗಿಸ್ಕೊಂಡು ತೋಟ ಮಾಡ್ತಾ ಇದ್ದೀವಿ.
ಎಷ್ಟೋ ಜನರು ಕನ್ಸ ಇರ್ತಾಣ ಈ ರೀತಿ ಒಂದು ತೋಟದಲ್ಲಿ ಒಂದ್ ಮನೆ ಕಟ್ಕೊಂಡು ನಿಮ್ದೇ ಜೀವನ ಮಾಡ್ಬೇಕು ಅನ್ನೋದು.
ಹಾ ಹೌದೌದು ಹೌದೌದು.
ಬೆಂಗಳೂರಿನಾಗಿರೋರ್ಗೆ ಒಂದ್ ಕನ್ಸು.
ಆದ್ರೆ ಅದು ಅದಿರೋದನ್ನ ಉಪಯೋಗಿಸ್ಕೊಂಡಿರಲ್ಲ, ಅದರಿಂದ ಅವ್ರಿಗೇನು ಮಾಡಕ್ ಆಗಿರಲ್ಲ, ಅಥವಾ ಅವ್ರ ಮನೆಯಲ್ಲಿ ಸಪೋರ್ಟು ಮಾಡಲ್ಲ.
ಏನಣ್ಣ ಇದು?
ನಾವು ಇದು ನೋಡಿ ಗೋಕೃಪಾಮೃತ, ಗೋಕೃಪಾಮೃತ ಅಲ್ಲೇ ಮಾಡಿ ಆರು ತಿಂಗಳಾಗಿದೆ, ಆರು ತಿಂಗಳಾಗಿದೆ ನೋಡಿ.
ಹ್ಮ್ ಹ್ಮ್ ಆರು ತಿಂಗಳು.
ಗೋ ಗೋಕೃಪಾಮೃತ ಇದು ಕಲರ್ ಚೇಂಜ್ ಆಗಿದೆ. ಈಗ ಯೂಸ್ ಮಾಡಿ ಇದನ್ನ ಮತ್ತೆ ಇನ್ನೊಂದು ಮಾಡಬೇಕು. ಗೋಕೃಪಾಮೃತ ಕಲರ್ ಚೇಂಜ್ ಆಗಿದೆ. ಇದು ಆಕ್ಚುಲಿ ವೈಟ್ ಆಗಿರುತ್ತೆ, ಈಗ ಸ್ವಲ್ಪ ಜಾ ಹಳೇದಾಗಿರೋದ್ರಿಂದ ಆ ಥರ ಆಗಿದೆ ನೋಡಿ.
ಹ್ಮ್ ಹ್ಮ್
ಇಲ್ಲಿ ಫಿಶ್ ಅಮೈನೋ ಆಸಿಡ್ ಮಾಡ್ಕೊಂಡಿದ್ದೀವಿ. ಒಂದು ನಲ್ವತ್ತು ಕೆ ಜಿ ಮೀನು, ನಲ್ವತ್ತು ಕೆ ಜಿ ಬೆಲ್ಲ ಹಾಕ್ಬಿಟ್ಟು ಇದು ನಮ್ಗೆ ಈಕ್ವಲ್ ಟು ಈಗೇನು ದುಡ್ಡು ಕೊಟ್ಟು ತಂದಾಕ್ತಿಲ್ಲ ಡಿ ಎ ಪಿ, ಕಾಲು ಲೀಟ್ರು ಕಾಲು ಲೀಟ್ರು ಫಿಶ್ ಅಮೈನೋ ಆಸಿಡ್ಡು ಒಂದು ಚೀಲ ಐವತ್ತು ಕೆ ಜಿ ಡಿ ಎ ಪಿಗೆ ಸಮ, ಐವತ್ತು ಕೆ ಜಿ ಡಿ ಎ ಪಿಗೆ ಸಮ.
ಹ್ಮ್ ಹ್ಮ್
ನಾವು ಪ್ರತಿದಿನ ವೆಂಚುರಿ ಮೂಲಕ ಇದನ್ನ ಪ್ರತಿದಿನ ಕೊಡಲ್ಲ, ನಾವು ವಾರದ ಕೃಷಿಕರಾಗಿರೋದ್ರಿಂದ ವಾರಕ್ಕೊಂದು ದಿವಸ ಭಾನುವಾರ ಒಂದ್ಸಾರಿ ಕೊಡ್ತೀವಿ. ಕರೆಂಟ್ ಇರುತ್ತಲ್ಲ ಆ ಟೈಮಲ್ಲಿ ವೆಂಚುರಿ ಮೂಲಕ ಕೊಡ್ತೀವಿ.
ಸೊ ಈ ಫಿಶ್ ಅಮೈನೋ ಆಸಿಡ್ ಒಂದು ಮಾಡ್ಕೊಂಡ್ರೆ ಯೂರಿಯಾ ಗೊಬ್ಬರ ಎಲ್ಲ ಹಾಕೋದು.
ಯೂರಿಯಾ ಮತ್ತೆ ಡಿ ಎ ಪಿ ಏನು ಕೆಲಸ ಮಾಡುತ್ತೋ ಅದು ಮಾಡುತ್ತೆ ನೋಡಿ.
ಹಾ ಹಾ
ಆಗ್ಲೇ ಹೇಳಿನಲ್ವಾ ನಿಮಗೆ ಸ್ಟೋನ್ ಕಲ್ಚರ್ ಅಂತ.
ಹೌದು, ಅದನ್ನ ತೋರ್ಸೋಣ ಮೀನಾಗಿ.
ನೋಡಿ, ಇದು ಸ್ಟೋನ್ ಕಲ್ಚರು. ಒಂದು ಹತ್ತರಿಂದ ಹದಿನೈದು ಇಪ್ಪತ್ತು ಥರದ್ದು ನಾವು ತುಮಕೂರಲ್ಲಿ ವಾಸ ಮಾಡೋದ್ರಿಂದ ಅಲ್ಲಿ ಒಂದು ಹತ್ತು ಹನ್ನೆರಡು ಥರದ ಕಲ್ಲುಗಳು ತಂದ್ಬಿಟ್ಟು ಇಲ್ಲಿ ಕೆಳಗಡೆ ನೋಡಿ,
ಹ್ಮ್ ಹ್ಮ್
ಈಗ ಎಲ್ಲ ಭೂಮಿಲೂ ಒಂದೇ ಥರದ್ದು ಖನಿಜಾಂಶಗಳಿರಲ್ಲ.
ಹ್ಮ್ ಹ್ಮ್
ಈ ಈ ಥರ ತಗೊಂಡು ಇದನ್ನ ನಾವು ಮತ್ತೆ ಒಂದು ಅಲ್ಲಿ ವೆಂಚುರಿ ಮಾಡಿದೀವಲ್ಲ, ಒಂದು ಇನ್ನೂರು ಲೀಟ್ರ್ ಬ್ಯಾರಲ್ ಇಟ್ಟಿದೀವಿ. ಅದರಲ್ಲಿ ಈ stone culture ಒಂದು litre, fish amino acid ಎರಡು ಅರ್ಧ ಕಾಲು ಲೀಟ್ರು, ಒಂದು ಹತ್ತು ಲೀಟ್ರು ಗೋಕೃಪಾಮೃತ, ಒಂದು ಹತ್ತು ಲೀಟ್ರು ದಶಪರ್ಣಿ, ಒಂದು ಹತ್ತು ಥರದ್ದು ಸೊಪ್ಪುಗಳನ್ನ ಯೂಸ್ ಮಾಡ್ಕೊಂಡು ದಶಪರ್ಣಿ ತೋರಿಸ್ತೀನಿ ನೋಡಿ.
ಹ್ಮ್ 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 ತೋರ್ಸೋಣ ದಶಪರ್ಣಿ. ಅದನ್ನು ದಶಪರ್ಣಿ ಏನಕ್ಕಣ್ಣ ಇದು ಮಾಡ್ಕೊಂಡಿರೋದು ಇದು?
ಇದು ಅಗ್ ಬ್ರಹ್ಮಾಸ್ತ್ರ ನೀಮಾಸ್ತ್ರ ಅನ್ನೋ ಥರ ಏನು ನಮ್ಮ ಸಂಸ್ಕೃತದಲ್ಲಿದೆ ಆ ಥರ ಈಗ ನಮ್ಮ ಸಿ ನಮ್ಮ ಹತ್ರ ಸಿಗವೆ ಸೊಪ್ಪುಗಳು ನಮ್ಮ ಹೊಲದಲ್ಲಿ, ದನ ತಿನ್ನವು ತಿಂದೇ ಇರವು.
ಹ್ಮ್ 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 ಹ್ಮ್
ಈ ಉಗಣೆ ಬಳ್ಳಿ, ಕಾಂಗ್ರೆಸ್ ಗಿಡ, ಮತ್ತೆ ಇದು ಬೇವಿನ ಸೊಪ್ಪು, ಹೊಂಗೆ ಸೊಪ್ಪು, ತೆಂಗಿನ ಗರಿ, ಏನೇನು ನಮ್ಮ ಹತ್ರ ಸಿಗುತ್ತೆ ಹೊಲದಲ್ಲಿ, ಜೀರಿಗೆ ಮುಳ್ಳು ಮತ್ತು ಎಲ್ಲವನ್ನೂ ಇದ್ರೊಳಗೆ ಹಾಕ್ಬಿಟ್ಟು ಇನ್ನೂರು ಲೀಟ್ರ್ ಮಾ ಇನ್ನೂರು ಲೀಟ್ರ್ ಇದೆ.
ಹ್ಮ್ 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 ಹ್ಮ್
ಇದನ್ನು ಸಹ ನಾವು ಆ ವೆಂಚುರಿ ಮೂಲಕ ಗಿಡಗಳು ಬುಡ್ ಬುಡ್ಗೆ ಹೋಗೋ ಥರ ಮಾಡ್ತೀವಿ. ಇದರಿಂದ ಏನಾಗುತ್ತೆ ಅಂದರೆ ಬೇರಿಂದ ಬರುವಂಥ ರೋಗಗಳು ಅವಾಯ್ಡ್ ಆಗುತ್ತೆ.
ಹ್ಮ್ ಹ್ಮ್ ಆಯ್ತಣ್ಣ.
ಇದಾಯ್ತಾ? ಇದಾದ್ಮೇಲೆ ನೋಡಿ, ಇಲ್ಲಿ ಒಂದು ಬಾಳೆ ಹೂವು ಬಾಳೆ ಹೂವು ಬರುತ್ತಲ್ಲ, ಅದು ವೇಸ್ಟ್ ಮಾಡ್ದಲೆ ನಾ ಎರಡು ಕೆ ಜಿ ಬಾಳೆ ಹೂವು, ಎರಡು ಕೆ ಜಿ ಬೆಲ್ಲ ಹಾಕ್ಬಿಟ್ಟು, ಇದು ಪಟಾಸು. ಈಗೇನು ಎನ್ ಪಿ ಕೆ ನಾವು ತರ್ತೀವಲ್ವ, ಅದರಲ್ಲಿ ಇದು ಪಟಾಸ್ ಥರ ಕೆಲಸ ಮಾಡುತ್ತೆ.
ಹಾಂ
ಇದನ್ನ ತಕ್ಕೊಳೋದು, ಇದನ್ನ ಸೋಸ್ಕೊಂಡು ಅದೇ ಡ್ರಮ್ನಲ್ಲಿ ಹಾಕಿ ಎಲ್ಲನ ಗಿಡಗಳಿಗೆ ಇಂಡಿವಿಜುವಲ್ ಆಗಿ ಬಿಡ್ತೀವಿ.
ಹ್ಮ್
ಎಲ್ಲ ಗಿಡದ ಬಾ ಎಲ್ಲ ಗಿಡಕ್ಕೂ ಹೋಗುತ್ತೆ.
ಸೊ ಆ ವೆಂಚರ್ಗೆ ಇವೆಲ್ಲಾನು ಇಷ್ಟಿಷ್ಟು ಪ್ರಮಾಣದಲ್ಲಿ ಹಾಕ್ಬಿಟ್ಟು ಒಂದೇ ಸತಿ ಬಿಟ್ಬಿಡೋದು.
ಹಾಕ್ಬಿಟ್ಟು ಬಿಡ್ತೀವಿ.
ಇದೇನಣ್ಣ ಇದು?
ಇದು ನಾವು ಮಾಡಿರೋದು ಹರಳು ಹಿಂಡಿ ಮತ್ತು ಕಡಲೆಕಾಯಿ ಹಿಂಡಿಲಿ ಮತ್ತು ಬೂದಿ, ಮನೆಯಲ್ಲಿ ಒಲೆ ಬೂದಿ ಸಿಗುತ್ತಲ್ಲ, ಆ ಬೂದಿ ಹಾಕೊಂಡು ಮಾಡ್ಕೊಂಡಿರೋದು ಇದು.
ಹ್ಮ್ ಹ್ಮ್ ಇದೇನಕ್ಕೆ ಯೂಸ್ ಅಣ್ಣ ಇದು?
ಇದು ಏನಾಗುತ್ತೆ ಅಂದರೆ ಬೇರೆಲ್ಲಿ ರೋಗ ಬರೋವು ಅವಾಯ್ಡ್ ಆಗ್ತವೆ.
ಹ್ಮ್ ಹ್ಮ್
ಮತ್ತು ಅದಕ್ಕೆ ಇದು ಆಲೆ ತುಂಬ ಹಳೇದು, ಎರಡು ವರ್ಷದ ಹಿಂದ್ಲದು ಇದು.
ಹ್ಮ್ ಹ್ಮ್ ಹೌದಾ?
ಇದು ಹೊಸದಾಗಿ ಇನ್ನೊಂದು ಮಾಡ್ಕೊಂಡಿದೀವಲ್ಲ, ಅದರ ಆಲ್ಟರ್ನೇಟು.
ಹ್ಮ್ ಹ್ಮ್
ಇದನ್ನ ಸ್ವಲ್ಪ ಸ್ವಲ್ಪ ಒಂದೊಂದು ಎರಡೆರಡು ಲೀಟ್ರ್ ಇದನ್ನು ಕೊಡ್ತೀವಿ. ಪ್ರತಿಯೊಂದನ್ನು ಎಲ್ಲ ಮಿಕ್ಸ್ ಮಾಡಿ ಒಂದು ಮೂವತ್ತು ಲೀಟ್ರ್ನಷ್ಟನ್ನ ಆ ವೆಂಚೂರಿಗೆ ಹಾಕ್ಬಿಟ್ಟು ಆನ್ ಮಾಡ್ತೀವಿ. ಅದು ಎಲ್ಲ ಗಿಡದ ಬುಡಕು ಒಂದೊಂದನಿ ಒಂದೊಂದನಿ ಹೋಗಿ ಯಾವ್ಯಾವ ಪೋಷಕಾಂಶಗಳು ಯಾವ ಗಿಡಕ್ಕೆ ಸಿಗಬೇಕು ಅದೆಲ್ಲ ಸಿಗುತ್ತೆ.
ಹ್ಮ್ ಹ್ಮ್
ಈ ಬೀಜ ಬಿದ್ದೋಗೋದು, ಎಲೆ ಚುಕ್ಕಿ ರೋಗ ಆಗೋದು, ಗಿಡ ಒಣಗೋಗೋದು, ಆ ಥರ.
ಬಸ್ತ ಹಾಕೋದು ಸರ್.
ಅದೇನು ಕೆ ಇದು ಇದು ಆಕ್ಚುಲಿ ಜೀವ ಇರೋ ಜೀವ ಜೀವ ಇರೋದ್ರಿಂದ ನಾವು ಇದಕ್ಕೆ ಕಾಟನ್ ಕ್ಲಾತಲ್ಲಿ ಲಾಕ್ ಮಾಡ್ಕೊಂತೀವಿ. ಇದರಲ್ಲಿ ಇದು ಸಿಗುತ್ತೆ, ಎಲ್ಲ ಪಟ್ಟಣದಲ್ಲಿ ಎಲ್ಲ ಕಡೆ ಸಿಗುತ್ತೆ.
ಹ್ಮ್
ಎರಡು ಲಾಕ್ ಸಿಗುತ್ತೆ. ಗಾಳಿ ಆಡಬೇಕು, ಯಾವುದೇ ಕ್ರಿಮಿ ಹೋಗಿ ಇದನ್ನ ಹಾಳು ಮಾಡಬಾರ್ದು ಅಂತ ಈ ಥರ ಲಾಕ್ ಮಾಡ್ಕೊಂಡ್ಬಿಡ್ತೀವಿ.
ನೋಡಿ, ಈ ಲಾಕ್ ಮಾಡಿಬಿಟ್ರೆ ಅದರೊಳಗೆ ಯಾವುದು ಬೇರೆ ಹೋಗಿ ಈ ಇದಾಗಲ್ಲ.
ಹ್ಮ್ ಹ್ಮ್
ಇದು ಮುಚ್ಚಬಾರ್ದು ಈ ಥರ. ಆ ಗಾಳಿ ಆಡಬೇಕು, ಅದು ಜೀವ ಇರುತ್ತೆ.
ಗಾಳಿ ಆಡ್ಕೋಬೇಕು. ಹ್ಮ್
ಇದು ವೇಸ್ಟ್ ಡಿಕಂಪೋಸರ್ ಮದರ್ ಕಲ್ಚರ್ ಎತ್ತಿಟ್ಕೊಂಡಿದೀವಿ.
ಹ್ಮ್ ಹ್ಮ್
ಇದು ಯಾರೇ ಬರಲಿ ಇದರಲ್ಲಿ ಕಾಲು ಲೀಟ್ರ್ ತಗೊಂಡೋದ್ರೆ ಸಾಕು.
ಹ್ಮ್
ಅದು ಎರಡು ಕೆ ಜಿ ಬೆಲ್ಲ ಹಾಕಿ ಇನ್ನೂರು ಲೀಟ್ರ್ ನೀರಿನ ಜೊತೆಗೆ ಇದನ್ನು ಕಾಲು ಲೀಟ್ರ್ ಹಾಕಿದ್ರೆ ಬೆಳಗ್ಗೆ ಸಂಜೆ ತಿರುಗಿಸಿದ್ರೆ ಐದು ದಿನದ ಬೇಸಿಗೆಲ್ಲಾದ್ರೆ ಐದು ದಿನ, ಮಳೆಗಾಲದಲ್ಲಾದ್ರೆ ಏಳು ದಿನಕ್ಕೆ ಸಂಪೂರ್ಣ ರೆಡಿ ಆಗುತ್ತೆ, ಉಪಯೋಗಿಸಕ್ಕೆ ಸಿದ್ಧವಾಗಿರುತ್ತೆ.
ಹ್ಮ್ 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 ಹ್ಮ್
ಅಲ್ಲಿ ತೋರಿಸ್ತೀನಿ ಬನ್ನಿ, ಬೋರ್ ಹತ್ರ ಮಾಡ್ಕೊಂಡಿರೋದು ಇದೆಲ್ಲ ಹೋಗುತ್ತೆ.
ಸೊ ವೇಸ್ಟ್ ಡಿಕಂಪೋಸರ್ ಕೂಡ ನೀವೇ ಮಾಡ್ಕೊಂಡಿದ್ದೀರಾ?
ಹಾ, ನಾವಿಲ್ಲಿ ವಾರದ ಕೃಷಿಕರಾಗಿರೋದ್ರಿಂದ ಬಂದು ಉಳ್ಕೊಳಕ್ಕೆ ನಮ್ದು ಅಡುಗೆ ಮನೆ ತೋಟದಲ್ಲಿ.
ಸೊ ಇದು ನಿಮ್ದು ಅಡುಗೆ ಮನೆನಾ?
ಹಾ, ನಾವಿಲ್ಲೇ ಏನ್ ಬೇಕೋ ಅಲ್ಲೆಲ್ಲ ನಮ್ಗೆ ಹಳೆ ವಸ್ತುಗಳನ್ನೆಲ್ಲ ಉಪಯೋಗಿಸ್ಕೊಂಡು ಏನಿದೆ ನಮ್ಗೆ ಇರೋವನ್ನ ಉಪಯೋಗಿಸ್ಕೊಂಡು ಇಲ್ಲಿ ವಾಸ ಮಾಡ್ಕೊಂಡು ಇಲ್ಲಿ ಇರ್ತೀವಿ. ಇದು ನಾವು ಇಲ್ಲಿ ಉಳ್ಕೊಳಕ್ ವಾಸ ಮಾಡ್ಕೊಳಕ್ಕೆ ಇಟ್ಕೊಂಡಿರೋಂಥ ಮನೆ ತೋಟದಲ್ಲಿ.
ವಾರಕ್ಕೊಂದು ಟೈಮ್ ಬಂದಾಗ.
ವಾರಕ್ಕೊಂದಿವ್ಸ ಬಂದಾಗ ನೋಡ್ರಿ ಪ್ರತಿ ಆದ್ರೆ ಕ್ರಿಮಿನಾಶಕ ಹೊಡಿಯೋಕ್ಕೆ ಔಷಧಿ ಇಟ್ಕೊಂಡಿಲ್ಲ. ಕೆಲವು ಸಸಿಗಳಿಗೆ ಆ ಗೋ ಗೋಕೃಪಾಮೃತ ಸ್ಪ್ರೇ ಮಾಡಕ್ಕೆ ಇದನ್ನ ಇಟ್ಕೊಂಡಿದೀವಿ.
ಹ್ಮ್ ಹ್ಮ್ ರೈತರ ತಪ್ಪು ತಿಳ್ಕೊಳ್ಬಾರ್ದು.
ಹಾ, ರಬ್ ತಿಳ್ಕೊಬಾರ್ದು. ಏನಂದ್ರೆ ಕ್ರಿಮಿನಾಶಕ ಪಂಪ್ ಎಲ್ಲ ಇಟ್ಟಿದ್ದಾರೆ, ಚೀಲಗಳೆಲ್ಲ ಇಟ್ಟಿದ್ದಾರೆ, ಗೊಬ್ಬರ ಔಷಧಿ ಎಲ್ಲ ಹಾಕ್ತಾರೆ ಅಂತ ಏನಿಲ್ಲ. ಅರಳು ಇದು ನಾವು ಜೇನು ಸಾಕಾಣಿಕೆ ಸಹ ಒಂದ್ ಮೂರ್ನಾಲ್ಕು ಬಾಕ್ಸ್ ಮಾಡಿದೀವಿ. ಈ ಇಲ್ಲಿ ಇಲ್ಲದೆ ಇರೋದ್ರಿಂದ ಇಲ್ಲಿ ಹಾಳು ಮಾಡ್ತಾರೆ ಅಂತ ಎತ್ತಿಟ್ಕೊಂಡಿದೀವಿ. ಇವು ಜೇನು ಉಪಕರಣ, ಜೇನು ತೆಗಿಯಲಿಕ್ಕೆ ಉಪಕರಣಗಳು.
ಹ್ಮ್, ಜೇನು ಕೃಷಿನೂ ಮಾಡ್ತಿದ್ರ ಹಂಗೆ?
ಇದು ಜೇನು ಕೃಷಿ ಮಾಡ್ತೀವಲ್ಲ ಅದು. ಇದು ತಿದಿ.
ಹ್ಮ್ ಹ್ಮ್
ಇದು ಜೇನು ಹುಳುಗಳು ತೊಂದರೆ ಮಾಡದೆ ಇರೋ ತರ ರಕ್ಷಣೆ ಮಾಡ್ಕೊಳಕ್ಕೆ ಮೆಶ್ ಇದು. ನೋಡಿ, ಈ ತರ ಹಾಕೋಣದು ಇದು.
ಸೂಪರ್ ಅಣ್ಣ.
ಈ ತರ ಹಾಕೊಂಡು ನಾವು ಮಾಡಿದ್ರೆ ಮಖಕ್ಕೆ ಯಾವುದೇ ತರದ ಹುಳುಗಳು ಚುಚ್ಚಲ್ಲ. ಕಚ್ಚುತ್ತೆ ಅಂತಾರೆ, ಅದು ರಾಂಗ್ ಇನ್ಫಾರ್ಮೇಶನ್. ಜೇನು ಯಾವುದೇ ಕಾರಣಕ್ಕೂ ಕಚ್ಚಲ್ಲ, ಚುಚ್ಚುತ್ತೆ. ಚುಚ್ಚಿದ ತಕ್ಷಣ ಆ ಹುಳ ಸತ್ತೋಗುತ್ತೆ.
ಹ್ಮ್
ಅದರಲ್ಲಿ ಮೂರು ಭಾಗ ಇರುತ್ತೆ ಜೇನು ಹುಳುಗಳಲ್ಲಿ. ಒಂದು ರಾಣಿ ಹುಳ, ಒಂದು ಗಂಡು ಹುಳ, ಒಂದು ವರ್ಕರ್ ಬಿ, ಮೂರು ತರ ಇರುತ್ತೆ.
ಹ್ಮ್ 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 ಹ್ಮ್
ವರ್ಕರು ಎಲ್ಲ ಹೊರಗಡೆ ಕೆಲಸ ಮಾಡುತ್ತೆ, ರಾಣಿ ಮನೇಲಿರುತ್ತೆ.
ಹ್ಮ್ ಹ್ಮ್
ಗಂಡು ಹುಳುಗಳು ರಾಣಿ ಜೊತೆಗೆ ಮೀಟ್ ಮಾಡಿ ಯಾವುದೇ ಕೆಲಸ ಮಾಡದೇ ಇರೋ ಸೋಮಾರಿ ಅಂದ್ರೆ ಗಂಡು ಹುಳುಗಳು ಜೇನು ಗೂಡಲ್ಲಿ.
ಹ್ಮ್ ಹ್ಮ್
ನಾವು ಅಲ್ಲಿ ಮನೆ, ಊರಲ್ಲಿ ಒಂದು ಮನೆ ಇದೆ, ಅಲ್ಲಿ ಒಂದ್ ನಾಲ್ಕು ಬಾಕ್ಸ್ ಇಟ್ಕೊಂಡಿದೀವಿ.
ಹ್ಮ್ ಹ್ಮ್
ಇಲ್ಲಿಗೆ ಬಂದ್ಮೇಲೆ ನಾವು ಪರ್ಮನೆಂಟ್ ಇಲ್ಲೇ ಇದ್ದಾಗ ಅದನ್ನು ಸಹ ಇಲ್ಲೇ ತಂದು ನಾವು ಈ ಇದನ್ನ ಮಾಡ್ಕೊಂತೀವಿ.
ಬಾಕ್ಸ್. ಸೊ ಇವೇ ಬಾಕ್ಸ್ ಕೂಡ.
ಹಾ, ಬಾಕ್ಸ್ ಇಲ್ಲೂ ಇಟ್ಕೊಂಡಿದೀವಿ, ಆ ಆ ಖಾಲಿ ಬಾಕ್ಸ್ ಅಲ್ಲೂ ಇಟ್ಕೊಂಡಿದೀವಿ. ಕೃಷಿ ಉಪಕರಣಗಳು ಯಾವುದನ್ನು ಯಾವ್ದು ಸಹ ಎಲ್ಲ ಟೈಮಲ್ಲಿ ಕೇಳಬಾರ್ದು ಅಂತ ನಾವು ನಮಗೆ ಬೇಕಾದಂತ ಎಲ್ಲ ವಸ್ತುಗಳನ್ನು ಇಟ್ಕೊಂಡಿದೀವಿ.
ಕಾಯಿ ನೋಡೋಣ, ಏನು ಸೈಜ್ ಇದಾವೆ?
ಕಾಯಿ ನೋಡ್ರಿ, ಅದೇ ನೈಸರ್ಗಿಕ ಕೃಷಿ ಮಾಡಿರೋದು ಫಲ.
ಇವನ್ ನಾವು ತೆಂಗಿನ ತೋಟ ಮಾಡಿದೀವಿ, ಈ ರೀತಿ ಕಾಯಿಗಳು ಬಂದಿಲ್ಲ ಅಣ್ಣ.
ಹಾಂ, ಅದೇ ಹೇಳಿಲ್ವಾ, ಮೂರು ವರ್ಷದಿಂದ ನಾ ಮೂರು ವರ್ಷದಿಂದ ನಾಲ್ಕು ಮೂರು ವರ್ಷದಿಂದ ನಾಲ್ಕು ವರ್ಷ ನೀವು ಈ ಬೀಜ ಹೂವು ಜಾಸ್ತಿ ಆಗ್ಲಿ ಅಂತ ಮಾವಿನ ಗಿಡಕ್ಕೆ ಔಷಧಿ ಹೊಡೆದ್ರೆ ನಾಲ್ಕನೇ ವರ್ಷಕ್ಕೆ ಗಿಡನೇ ಇರಲ್ಲ.
ನಾವು ಕಲ್ಟಿವೇಶನ್ ಮಾಡ್ತೀವಿ, ನೈಸರ್ಗಿಕ ಕೃಷಿ ಮಾಡ್ತಿಲ್ಲ. ಹ್ಮ್ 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 ಹ್ಮ್
ಅದೇ ತರ ತೆಂಗಿನ ಗಿಡಗಳು ನೀವು ಹೊಲದಲ್ಲಿ ಹಾಕ್ತಾ ಇರೋ ಕೆಮಿಕಲ್ಲು ತೆಂಗಿನ ಗಿಡಕ್ಕೆ ಮಾರಕ್ಕಾಗೆ ಕಾಯಿ ಕುಸಿ ಕಾಯಿ ಉತ್ಪಾದನೆಯಲ್ಲಿ ಕುಸಿತ ಆಗಿ ಈಗ ಮೂವತ್ತೈದು ರೂಪಾಯಿಂದ ನಲ್ವತ್ತು ರೂಪಾಯಿ ಒಂದು ಕಾಯಿ ಆಗಿದೆ.
ಹೌದು.
ಅದನ್ನ ಮಾ ಅದನ್ನ ಹೆಂಗ್ ಮಾಡ್ಬೇಕು ಅದನ್ನ ಮಾಡ್ತಾ ಇಲ್ಲ ರೈತರು. ಅದೇ ಒಂದು ಪ್ರಾಬ್ಲಮ್ ಆಗ್ತಾ ಇರೋದು.
ಸೆಣಬು ಅಂತ ಕೇಳಿದಿರಲ್ಲ, ಚೀಲ ಮತ್ತೆ ದಾರ ಆ ಥರ ಮಾಡ್ತಾರಲ್ಲ, ಅದು ಇದರಿಂದಾನೇ ಮಾಡೋದು. ಇದರಲ್ಲಿ ನಾರಿನ ಅಂಶ ಜಾಸ್ತಿ ಇರುತ್ತೆ. ಈ ಥರ ಇದರಲ್ಲೇ ಮಾಡೋದು.
ನೀವೆಂದಾರು ಮಾಡಿದ್ರಾ? ಅದೇನಣ್ಣ ಅದು?
ನಾವು ಮಳೆ ನೀರು ಇಲ್ಲಿಗೆ ಬಂದಾಗ ಮಳೆಗಾಲದಲ್ಲಿ ಒಂದು ಇನ್ನೂರು ಲೀಟ್ರ್ ಅಷ್ಟು ಹಿಡಿದಿಟ್ಕೊಂಡಿದೀವಿ ಈ ಶೀಟಿಂದ ಕಲೆಕ್ಟ್ ಮಾಡ್ಕೊಂಡು.
ಹ್ಮ್ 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 ಹ್ಮ್
ಈಗ ಈಗಾಗಲೇ ಫೆಬ್ರವರಿ ತಿಂಗಳು ಬಂದಿದೆ,
ಕುಡಿಬೋದಾ?
ಹ್ಮ್ ಹ್ಮ್
ಅಂದರೆ ನಾವು ನಾಲ್ಕು ತಿಂಗಳಿಂದ ಇದನ್ನೇ ಕುಡಿತಾ ಇದ್ದೀವಿ. ಯಾವುದೇ ನಿಮ್ದು ಆರ್ ಒ ವಾಟ್ರಿಗಿನ್ನ ಚೆನ್ನಾಗಿದ್ರೆ ಮಾತ್ರ ಒಪ್ಕೋಬೋದು, ಫಿಲ್ಟರ್ ನೀರಿಗಿನ್ನ ಚೆನ್ನಾಗೇ ಇದೆ ಟೇಸ್ಟ್.
ಫಿಲ್ಟ್ರ್ ನೀರಿನ ಚೆನ್ನಾಗೇ ಐತೆ ಟೇಸ್ಟ್.
ಏನಣ್ಣ ಮಾಡ್ತಾರದು?
ಇದು ದಕ್ಷಿಣದ ಬಿಸಿಲು
ಹಾಂ ಹಾಂ
ಗಿಡಕ್ಕೆ ಹೊಡಿಯೋದ್ರಿಂದ ನಾವು ಈ ಜನವರಿ ಅಥವಾ ಡಿಸೆಂಬರ್ ತಿಂಗಳಲ್ಲೇ ಮಾಡಬೇಕಾಯ್ತು, ಸ್ವಲ್ಪ ಲೇಟ್ ಆಯಿತು.
ಹಾಂ ಹಾಂ
ಈ ಥರ ನೋಡಿ, ಇದು ಜಾಸ್ತಿ ಬಿದ್ದರೆ ಇಲ್ಲಿ ಓಪನ್ ಆಗಿ ಗಿಡ ಒಣಗಿ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್
ಅದೇ ಕಾರಣದಿಂದ ನಾವು ಈಗ ಸ್ವಲ್ಪ ಲೇಟ್ ಆಯಿತು. ಒಬ್ಬರೇ ನಾವು ವಾರದ ಕೃಷಿಕರಲ್ಲ, ಯಾರ ಮೇಲೂ ಡಿಪೆಂಡ್ ಆಗಲ್ಲ, ಅದರಿಂದ ಇವಾಗ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಈ ತೋಟನೂ ಅದೇ ಗಿಡ ಇಟ್ಟಾಗಲೇ ಇಟ್ಟಿರೋದು, ಆದರೆ ಇದು ನಮ್ಮದು ಸ್ವಲ್ಪ ಅಂತರ್ಜಲ ಜಾಸ್ತಿ ಆಗಿ ಕೆರೆ ಹಿಂಭಾಗ ಇರೋದ್ರಿಂದ ಇದು ಬೆಳವಣಿಗೆ ಕಮ್ಮಿಯಾಗಿ ಕುಂಠಿತ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನೀರು ಜಾಸ್ತಿ ಇದೆ ಇದಕ್ಕೆ ಕೆಳಗಡೆಗೆ.
ಹ್ಮ್
ಆಕ್ಚುಲಿ ಮಳೆ ಮಳೆಗಾಲ ಮುಗಿದು ನಾಲ್ಕು ತಿಂಗಳಾದರೂ ಇವಾಗಿನ್ನ ಈ ಭಾನುವಾರ ಮಾತ್ರ ಒಂದು ಸ್ವಲ್ಪ ನೀರು ಕೊಟ್ಟಿದ್ದೀವಿ, ಇದುವರೆಗೂ ನೀರೇ ಕೊಟ್ಟಿಲ್ಲ ಈ ಜಮೀನಿಗೆ.
ಹ್ಮ್ ಹ್ಮ್
ನೋಡಿ, ಈ ಥರ ಕಂಪ್ಲೀಟು ಕೊಟ್ಬಿಟ್ರೆ ಈ ಬೇಸಿಗೆ ಮೂರು ತಿಂಗಳು ಯಾವುದೇ ತೊಂದರೆ ಆಗದೆ ಇರೋ ಥರ ಗಿಡಗಳನ್ನ ಉಳಿಸ್ಕೊಳುತ್ತೆ.
ಸೊ ಒಣಗಿದ್ಮೇಲೆ ಈ ರೀತಿ ಆಗುತ್ತಾ?
ಒಣಗಿದ ಮೇಲೆ ಆ ಥರ ಆಗುತ್ತೆ ನೋಡಿ. ಬೆಳಗ್ಗೆ ಹೊಡಿತಾ ಇದ್ದಿದ್ದದು. ನಾವು ಇಪ್ಪತ್ತೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳ ತಾಂತೀವಿ ತಿಂಗಳಿಗೆ, ಜೊತೆಗೆ ಈ ಕೆಲಸನೂ ಮಾಡ್ಕೊಂತೀವಿ.
ಹ್ಮ್ ಹ್ಮ್
ನಾವು ಮಾಡಬೇಕಾ, ಇನ್ನು ಇನ್ನೊಬ್ರು ಇನ್ನೊಬ್ರು ಮೇಲೆ ಡಿಪೆಂಡ್ ಆಗಬಾರ್ದು.
ನಿಮ್ಗೆ ಯಾವ್ದ್ರಲ್ಲಿ ತೃಪ್ತಿ ಇದೆಯಣ್ಣ? ಆ ಕೆಲಸ? ಹ್ಮ್ ಹ್ಮ್
ವಾರಕ್ಕೊಂದು ದಿವಸ ನಮ್ಗೆ ಬಂದಿರೋ ಟೈಮಿಗೆ ಬರೋದೇ ಇಲ್ಲ. ಅದರಿಂದ ನಾವೇ ನಮ್ಮ ಕೆಲ್ಸಗಳನ್ನ ಆರಾಮಾಗಿ ಬಂದು ವಾರಕ್ಕೊಂದು ದಿವಸ ಎಲ್ಲ ಮಾಡ್ಕೊತಾ ಇದ್ದೀವಿ.
ನಿಮಗೆ ಕಂಪ್ನಿಲಿ ಕೆಲಸ ಮಾಡೋದು ತೃಪ್ತಿ ಸಿಗ್ತಿದ್ಯಾ, ಇಲ್ಲಿ ವ್ಯವಸಾಯದಲ್ಲಿ ತೃಪ್ತಿ ಸಿಗ್ತಿದ್ಯಾ ಅಣ್ಣ ನಿಮಗೆ?
ವ್ಯವಸಾಯದಲ್ಲಿ ತೃಪ್ತಿ ಇದೆ, ಆದರೆ ಈಗ ನಾವು ತಕ್ಷಣಕ್ಕೆ ಬರೋಕ್ಕೆ ಒಬ್ರ ಮೇಲೆ ಡಿಪೆಂಡ್ ಆಗಬಾರ್ದಲ್ವಾ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ದು ಈಲ್ಡಿಂಗ್ಸ್ ಏನು ಬರ್ತಾ ಇಲ್ಲ, ಬೆಳೆ ಬರ್ತಾ ಇಲ್ಲ. ಅದರಿಂದ ಈಗ ನಾವು ಒಂದು ಕಂಪ್ನಿಲಿ ದುಡಿತಾ ಇದ್ದೀವಿ. ಅಲ್ಲಿ ದುಡ್ಕೊಂಡು ದುಡ್ಕೊಂಡೇನೆ ಇಲ್ಲಿ ಕೆಲಸ ಮಾ ವಾರಕ್ಕೊಂದು ದಿವಸ ಮಾಡ್ಕೊತ ಇದ್ದೀವಿ. ಆದರೂ ಗಿಡಗಳು ಬರ್ತಿದೆ, ಏನು ಹಂಗೆ ಬಂದಿಲ್ಲ, ಹಾಳಾಗಿಲ್ಲ ಅನ್ನೋ ಥರ ಇಲ್ಲ. ಇದು ನಮ್ಮ ಕಡೆ ಅಳಗಿನ ಗದ್ದೆ ಅಂತ ಕರೆಯೋರು, ಅದೇ ಈ ಜಮೀನಿದು.
ಹ್ಮ್ ಹ್ಮ್
ಈಗಿನವ್ರಿಗೆ ಅಳಗಿನ ಗದ್ದೆ ಅಂದ್ರೆ ಏನು ಗೊತ್ತಿಲ್ಲ, ಹಾಗೆ ಇದು ಮುಂದೊಂದು ದಿವಸ ತುಂಬ ಚೆನ್ನಾಗಾಗುತ್ತೆ ಅಂತ ನಂಬಿಕೆ ಇದೆ ನಮ್ಗೆ. ಯಾಕೆಂದ್ರೆ ನಾವು ಮಾಡ್ತಾ ಇರುವಂಥ ನೈಸರ್ಗಿಕ ಕೃಷಿ ಇದೆಯಲ್ಲ, ಅದರಿಂದ ಇದು ಚೆನ್ನಾಗಾಗುತ್ತೆ. ಬನ್ನಿ ಅಲ್ಲಿ ಬೋರ್ ಹತ್ರ ತೋರಿಸ್ತೀನಿ.
ಬನ್ನಿ ಅಣ್ಣ.
ಎರಡು ಸಾವಿರದ ಇಪ್ಪತ್ತು ಫೆಬ್ರವರಿ ಒಂದನೇ ತಾರೀಕು ಕೊರೆದಿದ್ದು. ಫೆಬ್ರವರಿ ಇದು ಜೂನ್ ತಿಂಗಳಲ್ಲಿ ಮಳೆ ನೀರು ಬರ್ತಿರ್ಲಿಲ್ಲ. ಏನಕ್ಕೆ ಅಂದರೆ ಅವಾಗ ಫುಲ್ಲು ಬರಗಾಲ ಥರ ಇತ್ತು. ಈಗ ನಾವು ನೈಸರ್ಗಿಕ ಕೃಷಿ ಮತ್ತು ಸಹಜ ಬೇಸಾಯ ಮಾಡೋಕ್ಕೆ ನಿಂತ ಮೇಲೆ ನಮ್ಮ ಹೊಲದಲ್ಲಿ ಹಿಂಗ್ತಾ ಇರೋ ನೀರೇ ನಮಗೆ ಯಥೇಚ್ಛವಾಗಿ ಜಾಸ್ತಿ ಆಗ್ತಾ ಇದೆ. ಮೂಲ ಅಂತರ್ಜಲ ವೃದ್ಧಿ ಆಗುತ್ತೆ. ಅಂತರ್ಜಲ ವೃದ್ಧಿ ಆದರೆ ನಾಲ್ಕಾರು ಜನ ನಮ್ಮ ಅಕ್ಕಪಕ್ಕದಲ್ಲಿ ಈ ಥರ ಮಾಡ್ಕೊಂಬಿಟ್ರೆ ಯಾವುದೇ ಕಾರಣಕ್ಕೂ ಅಂತರ್ಜಲದ ತೊಂದರೆನೇ ಬರಲ್ಲ.
ಅಣ್ಣ, ಈ ಅಂತರ್ಜಲ ಕುಸಿಯೋದಕ್ಕೆ ಮೇನ್ ಒಂದು ಟ್ರಾಕ್ಟರ್ನು ಕೂಡ ಒಂದು ಕಾರಣ.
ಹಾಂ, ಟ್ಯಾಕ್ಟ್ರ್ ಕಾರಣ. ಯಾಕೆ ಅಂದರೆ ಇನ್ನೂರು ಕೆ ಜಿ ನೂರು ಕೆ ಜಿ ಮೇಲೆ ದನಗಳು ಏನಿದೆ ಅವು ತುಳಿಯೋ ರೀತಿನೇ ಬೇರೆ, ಟ್ಯಾಕ್ಟ್ರಿ ತುಳಿಯೋ ರೀತಿನೇ ಬೇರೆ.
ಹ್ಮ್ ಹ್ಮ್
ಸಾಲಿಡ್ ಬಾಂಡ್ ಆಗುತ್ತೆ. ಸಾಲಿಡ್ ಬಾಂಡ್ ಆಗೋದ್ರಿಂದ ನೀರನ್ನ ನಾವು ಮಳೆಗಾಲದಲ್ಲಿ ಬಿದ್ದಿರೋ ನೀರನ್ನ ಹಿಡಿದಿಟ್ಕೊಳಲ್ಲ.
ಹೌದು.
ಮೊದಲನೇದಾಗಿ ನಮಗೆ ರೈತರು ಏನಂದರೆ ಎರೆಹುಳ, ಜೇನುಹುಳ, ಸ್ಪೈಡರು ಪ್ರತಿಯೊಂದು ನಮ್ಮ ಹೊಲದಲ್ಲಿ ಏನಿರ್ತವೋ ಅವೆಲ್ಲವೂ ಪ್ರತಿಯೊಂದು ಅವ್ರವ್ರದ್ದೇ ಆದ ಕಾಂಟ್ರಿಬ್ಯೂಷನ್ನು ರೈತನಿಗೆ ಮಾಡ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ನಾವು ಬೇರೆ ಎಲ್ಲವಕ್ಕೂ ಪ್ರತಿಯೊಂದಕ್ಕೂ ಆಲ್ಟ್ರೇಟ್ ಮಾಡ್ಕೊಂಡು ಕಮರ್ಷಿಯಲ್ ಆಗಿ ಇನ್ವೆಸ್ಟ್ ಮಾಡುತ್ತಾ ಹೋಗೋದ್ರಿಂದ ಬೇರೆ ಹೊರಗಡೆ ಇರೋರನ್ನ ಉದ್ಧಾರ ಮಾಡ್ತಾ ಇದ್ದಾರೆ ರೈತರು. ಇಲ್ಲಿರೋದನ್ನ ಉಪಯೋಗಿಸೋದು ಕಮ್ಮಿ ಮಾಡ್ತಿದ್ದಾರೆ. ನೋಡಿ, ಇದು ನಮ್ಮದು ಬೋರು. ಈಗ ಶಿರಾ ತಾಲೂಕು ಮತ್ತು ಗುಬ್ಬಿ ತಾಲೂಕು ಬಾರ್ಡ್ರಲ್ಲಿ ಇರೋದ್ರಿಂದ ಆ ಕಡೆ ಕರೆಂಟ್ ಕೊಡ್ತಾರೆ, ಇಲ್ಲಿ ಈ ಕಡೆ ಕರೆಂಟ್ ಕೊಡ್ತಾರೆ.
ಹ್ಮ್ ಹ್ಮ್
ಎರಡೂ ಕಡೆ ಕರೆಂಟ್ ಕೊಟ್ಟಿಲ್ಲ ಅಂದ್ರೆ ಓವರ್ಫ್ಲೋ ಆಗಿ ಹೋಗ್ತಿರುತ್ತೆ. ಯಾವಾಗ ಕನಿಷ್ಠ ಪಕ್ಷ ಜನವರಿ ಎಂಟು ಡಿಸೆಂಬರ್ವರೆಗೂ ಓವರ್ಫ್ಲೋ ಆಗಿ ಹೋಗ್ತಾ ಇರ್ತೈತೆ.
ನೀರ್ ಮೇಲೆ ಬರ್ತದ?
ಹಾಂ, ನೀರು ಹೋಗುತ್ತೆ ಮೇಲಾಸಿಂದ. ನಮ್ಮ ಹತ್ರ ಹಳೇದು ಯಾವ್ದು ವಿಡಿಯೋ ಇದೆ ಅದ್ರಲ್ಲಿ ತೋರಿಸ್ತೀನಿ ನೋಡಿ ಬೇಕಾದ್ರೆ.
ಹ್ಮ್ ಹ್ಮ್
ಅಂದರೆ ಯಾವಾಗಲೂ ಓವರ್ಫ್ಲೋ ಆಗಿ ಹಳ್ಳದ ಮೂಲಕ ಹೋಗುತ್ತೆ, ಮುಂದೆಗಡೆ ಇರೋ ರೈತರಿಗೂ ಅನುಕೂಲ ಆಗುತ್ತೆ. ನಾವು ಇಲ್ಲಿ ಮಾಡ್ಕೊಂಡಿದ್ದೀವಿ ನೋಡ್ರಿ, ನಿಮ್ಗೆ ತೋರಿಸ್ತೀನಿ ನಿಮ್ಗೆ ಯಾವ್ಯಾವ್ದು ಏನೇನು ಮಾಡಿದ್ದೀವಿ ಅಂತ. ಇದು ವೇಸ್ಟ್ ಡಿಕಂಪೋಸರು.
ಹ್ಮ್ ಹ್ಮ್
ಇದು ವೇಸ್ಟ್ ಡಿಕಂಪೋಸರ್. ಇದಕ್ಕೆ ನೋಡಿ ಎಷ್ಟು ಪ್ಯೂರ್, ಅದು ಏನಾಗಿಲ್ಲ, ಅಲ್ಲೇ ಹದಿನೈದು ಇಪ್ಪತ್ತು ದಿವಸ ಆಗಿದೆ ಮಾಡು. ವೇಸ್ಟ್ ಡಿಕಂಪೋಸರ್ ಎರಡು ಕೆ ಜಿ ಬೆಲ್ಲ ನಾವು ವೀರೇಶ್ ಮನ್ಗೋಳಿ ಅಂತ ವಿಜಯಪುರದಿಂದ ಸಾವಯವ ಬೆಲ್ಲ ತರಿಸ್ತೀವಿ. ಅವರು ಕಬ್ಬನ್ನು ಸಹ ಸಾವಯವ ರೀತಿಯಲ್ಲೇ ಬೆಳೀತಾರೆ, ಮೋಸ ಮಾಡಲ್ಲ.
ಹ್ಮ್ ಹ್ಮ್
ಕೆಲವರು ಅಂದ್ರೆ ಈ ವ್ಯವಹಾರ ಧರ್ಮಂ ದ್ರೋಹ ಚಿಂತನಂ ಅಂತ, ವ್ಯವಹಾರ ಮಾಡೋದೇ ಮೋಸ ಮಾಡಕ್ಕೆ.
ಹೌದು ಹೌದು.
ಆದ್ರೆ ಇವರು ನಮ್ಮ ಥರನೇ ಒಬ್ಬ ಸಹಜ ಕೃಷಿಕ, ಆ ಸಹಜವಾಗಿ ಬೆಳೆದಿರೋದನ್ನ ಉಪಯೋಗಿಸ್ಕೊಂಡು ಮಾಡಿಕೊಡ್ತಾರೆ. ಮಾರ್ಕೆಟ್ ರೇಟ್ಗಿನ್ನ ಹತ್ತು ರೂಪಾಯಿ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ನಮ್ಗೆ ನೇರವಾಗಿ ಒಬ್ಬ ರೈತನಿಗೆ ಸಿಗುತ್ತೆ ಅನ್ನೋ ಸಮಾಧಾನ, ಮತ್ತೆ
ನಮ್ಗೊಂದು ಪ್ಯೂರಿಟಿ ಇರೋ ಸಿಗು.
ನಮಗೆ ಒಂದು ಪ್ಯೂರಿಟಿ ಸಿಗುತ್ತೆ, ನಂಬಿಕೆ ಅನ್ನೋದಿರುತ್ತಲ್ಲ, ಅದಕ್ಕೆ ತೊಂದರೆ ಇಲ್ಲ. ಹ್ಮ್ ಇಲ್ಲಿ ನೋಡಿ ನೋಡಿ ನೀವು ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲಿ ಮಾಡಿದೀವಿ, ಎಲ್ಲ ಮಾಡಿದೀವಲ್ವಾ, ಅದು ಇಲ್ಲಿ ಮಾಡ್ಕೊಂಡಿರೋದು.
ಅದು ನೆಲದಲ್ಲಿ.
ಹಾಂ, ಇದು ನಾವು ನೆಲದಲ್ಲಿ ಉಂಡ್ಬಿಟ್ಟಿದೀವಿ, ಡ್ರಮ್ ಹಾಳಾಗುತ್ತೆ, ಮತ್ತೆ ನಾವು ಇಲ್ಲಿರಲ್ವಲ್ಲ
ಹ್ಮ್ ಹ್ಮ್
ಇದರಿಂದ. ಇದು ನೋಡಿ ಮೇಯ್ನು ಇದೇ ವೆಂಚುರಿ. ವೆಂಚುರಿ ಇದು ಬೋರಿಂದ ನೀರು ಬರುತ್ತಲ್ವಾ, ಈ ಬೋರಿಂದ ನೀರು ಬರೋದು ಇದರಿಂದ ಹೋಗ್ತಾ ಇರ್ತೈತೆ ಕಾಮನ್ ಆಗಿ.
ಹ್ಮ್ ಹಾಂ ಹಾಂ
ಆ ಕಾಮನ್ ಆಗಿ ಹೋಗ್ತಾ ಇರೋ ನೀರನ್ನ ನಾವು ಫಿಫ್ಟಿ ಪರ್ಸೆಂಟಿಂದ ಸಿಕ್ಸ್ಟಿ ಪರ್ಸೆಂಟ್ ಕ್ಲೋಸ್ ಮಾಡಿದ್ರೆ, ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಕ್ಲೋಸ್ ಮಾಡಿದ ತಕ್ಷಣನೇ ಇಲ್ಲಿಂದ ಪ್ರೆಷರ್ ಬರೋಕ್ಕೆ ಶುರುವಾಗುತ್ತೆ, ಸಕ್ಕಿಂಗ್ ಆಗಕ್ಕೆ ಶುರುವಾಗುತ್ತೆ, ಸಕ್ಕಿಂಗ್ ಮಾಡೋಕ್ಕೆ ಶುರುವಾಗುತ್ತೆ.
ಹಾಂ ಹಾಂ ಮೇಲಕ್ಕೆ ನೀರು ಬರೋಕ್ಕೆ ಸ್ಟಾರ್ಟ್ ಆಯ್ತು. ಹ್ಮ್
ಈ ಸಕ್ಕಿಂಗ್ ಮಾಡೋಕ್ಕೆ ಶುರುವಾದ ತಕ್ಷಣ ಈ ವಾಲ್ ಬಿಟ್ಬಿಟ್ರೆ ನಮ್ಮ ಹತ್ರ ನಮ್ಮ ಹತ್ರ ಈ ವಾಲ್ ಇದೆಯಲ್ಲ, ಇದನ್ನ ಇದ್ರೊಳಗೆ ಹಾಕ್ಬಿಟ್ರೆ ಇದನ್ನ ಎಲ್ಲಾ ಗಿಡದ ಬುಡ್ಕು ನೋಡಿ ಒಂದೊಂದು ಹನಿ ಡ್ರಾಪ್ ಥರ ಆಗಲಿ ಹೋಗುತ್ತೆ.
ಹ್ಮ್
ಅಂದ್ರೆ ಈ ಕನಿಷ್ಠ ಪಕ್ಷ ಆ ಇನ್ನೂರು ಲೀಟ್ರ್ ಖಾಲಿ ಆಗಕ್ಕೆ ಅರ್ಧ ಗಂಟೆ ಬೇಕು. ಅರ್ಧ ಗಂಟೆಗೆ ಇಡೀ ಮುನ್ನೂರು ಗಿಡಕ್ಕೂ ಐದೈದು ಎಮ್ ಎಲ್ ಆಗಲಿ ಹತ್ತತ್ತು ಎಮ್ ಎಲ್ ಆಗಲಿ ಕರೆಕ್ಟಾಗಿ ಸ ಅದು eighty percent water twenty percent ನಾವು ಮಾಡಿರೋದು. ಇದು ಸ್ಟೋನ್ ಕಲ್ಚರು ಮತ್ತು ದಶಪರ್ಣಿ ಸೊಪ್ಪುಗಳಿಂದ ಮಾಡ್ಕೊಂಡಿದ್ದೀವಿ ಅಲ್ಲದು, ಮತ್ತು ಸ್ಟೋನ್ ಕಲ್ಚರ್ ಕಲ್ಲುಗಳಿಂದ ಮಾಡ್ಕೊಂಡಿದ್ದೀವಲ್ಲ ಅದು, ಮತ್ತು ಗೋಕೃಪಾಮೃತ, ಮತ್ತು fish amino acid, micronutrients.
ಹ್ಮ್ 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 ಹ್ಮ್
Micronutrients ನೋಡಿ ಇಲ್ಲೇ ಮಾಡಿದ್ದೀನಿ, ತಗೋಬೇಕು. ಇದಿದೆಯಲ್ವಾ, ಇದು ಮೈಕ್ರೋನ್ಯೂಟ್ರಿಯೆಂಟ್ಸು.
ಹ್ಮ್
ಮೂರು ಥರದ್ದು ಎಣ್ಣೆ ಕಾಳುಗಳು, ಮೂರು ಥರದ್ದು ಎಣ್ಣೆ ಕಾಳುಗಳು.
ಹಾಂ ಹಾಂ
ಉದಾಹರಣೆಗೆ ಕಡಲೆ ಬೀಜ, ಅರಳು, ಕೊಬ್ಬರಿ, ಮೂರು ಥರದ ಎಣ್ಣೆಕಾಳು. ಇನ್ನು ಮೂರು ಥರದ್ದು ಏಕದಳ ಧಾನ್ಯ, ರಾಗಿ, ರಾಗಿ, ಗೋಧಿ, ಜೋಳ.
ಹ್ಮ್ ಹ್ಮ್
ಯಾವುದು ನಿಮಗೆ ಮನೇಲಿ ಬೇಕಾಗದಿರೋದು, ಯಾವುದು ನಾವು ಕ್ವಾಲಿಟಿದು ಎ ಗ್ರೇಡ್ ತಂದು ಹಾಕಿ ಅಂತ ಯಾರೂ ಹೇಳಲ್ಲ.
ಹ್ಮ್
ನಮಗೆ ಬೇಕಾಗದೇ ಇರೋಂಥ ವಸ್ತುಗಳು. ಎಣ್ಣೆಕಾಳಾಯಿತು, ಏಕದಳ ಧಾನ್ಯ ಆಯಿತು, ದ್ವಿದಳ ಧಾನ್ಯ. ದ್ವಿದಳ ಧಾನ್ಯನೂ ಅಷ್ಟೇ ಕಮ್ಮಿ ರೇಟಲ್ಲಿ ಯಾವ್ದು ಸಿಗುತ್ತೋ ಅದು.
ಹ್ಮ್
ಜಾಸ್ತಿ ದುಡ್ಡು ಕೊಟ್ಟು ತಂದಿದ್ದೀವಿ ಅಂತ ಜಾಸ್ತಿ ಕೆಲಸ ಯಾವುದು ಮಾಡಲ್ಲ.
ಹ್ಮ್
ಹುರುಳಿಕಾಳು ಹಾಕಿರೂ ಸಾಕು. ಈ ಭಾಗದಲ್ಲಿ ಹುರುಳಿಕಾಳು ಯಥೇಚ್ಛವಾಗಿ ಸಿಗುತ್ತೆ ಅಂದ್ರೆ ಹುರುಳಿಕಾಳು ಹಾಕಿರೂ ಸಾಕು. ಮೂರು ಥರದ ಎಣ್ಣೆಕಾಳು, ಮೂರು ಥರದ ಏಕದಳ ಧಾನ್ಯ, ಮೂರು ಥರದ ದ್ವಿದಳ ಧಾನ್ಯ, ಟೋಟಲು ಹದಿನೆಂಟು ಕೆ ಜಿ ಆಗುತ್ತೆ. ಹದಿನೆಂಟು ಕೆ ಜಿ ಜೊತೆಗೆ ಮೂರು ಐಟಮ್, ಒಂದು ತಾಮ್ರ, ಒಂದು ಕಬ್ಬಣ, ಒಂದು ಜಿಂಕು, ಈ ಮೂರನ್ನು ಆರು ಅರ್ಧ ಕೆ ಜಿ. ಅವನ್ನೂ ಸಹ ನೀವು ಕಮ ಕಮರ್ಷಿಯಲ್ ಆಗಿ ದೊಡ್ಡ ತಂದು ಕೂಡ ನಿಮ್ಮ ಹೊಲದಲ್ಲೇ ಉಪಯೋಗಿಸಿರೋ ಕುಜ್ಗೆ, ಹಳೆ ಬೋಲ್ಟು ನಟ್ಟು, ಕಬ್ಬಣ ಒಂದು ಅರ್ಧ ಕೆ ಜಿ, ಒಂದಿಷ್ಟು ಬೋಲ್ಟು ನಟ್ಟುಗಳು, ಮತ್ತು ಕುಜ್ಗೆ ಏನಾದರೂ ಮುಗ್ದೋಗಿರುತ್ತಲ್ಲ ಅದು.
ಹ್ಮ್ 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 ಹ್ಮ್
ಅದಾದಮೇಲೆ ಕಾಮ್ ತಾಂಪ ಕಾಪರ್ಗಾಗಿ ನಿಮ್ಮ ಮನೇಲಿ ಯಾವ್ದನ್ನ ಪೂಜೆ ಮಾಡೋ ಸಾಮಾನುಗಳು ತಾಮ್ರದ್ದು ಇರ್ತಾವಲ್ಲ ಅವು, ಇಲ್ಲ ಹಳೆ ವೈರ್ಗಳು ಎರೆದ್ಬಿಟ್ಟು ವೈ ತಂತಿ ಹಾಕಿರು ಸಾಕು, ಎರಡಾಯ್ತಾ. ಮೂರನೇದು ಜಿಂಕ್ ಒಂದು ದುಡ್ಡು ಕೊಟ್ಟು ಅದನ್ನು ಕೊಳ್ಳಂಗಿಲ್ಲ. ನಿಮ್ಮ ವೆಹಿಕಲಲ್ಲಿ ಬ್ಯಾಟ್ರಿ ಇರುತ್ತಲ್ಲ, ಬ್ಯಾಟ್ರಿಲಿ ಪ್ಲಸ್ ಇರುತ್ತಲ್ಲ, ಆ ಪ್ಲಸ್ಸಲ್ಲಿ ಒಂದು ಪ್ಲೇಟ್ ಇರುತ್ತೆ, ಅದೇ ಜಿಂಕು.
ಹ್ಮ್ ಹ್ಮ್
ಆ ಜಿಂಕ್ ಪ್ಲೇಟ್ನ ಒಂದು ಬ್ಯಾಟ್ರಿ ತಂದ್ಬಿಟ್ಟು ಹೊಡೆದು ಅದನ್ನು ಕಾಲು ಕೆ ಜಿ ಇದ್ರೊಳಗೆ ಹಾಕ್ಬಿಟ್ರೆ ಸಾಕು. ಆ ಮೂರು ಥರದ್ದು ಖನಿಜಾಂಶಗಳು, ಮೂರು ಥರದ್ದು ಕಾಳುಗಳು. ಅದು ಒಂದು ಏಕದಳ ಧಾನ್ಯ, ಒಂದು ದ್ವಿದಳ ಧಾನ್ಯ, ಒಂದು ಎಣ್ಣೆ ಕಾಳು. ಇಷ್ಟನ್ನು ಪೌಡರ್ ಮಾಡಿ ಇದ್ರೊಳಗೆ ಹಾಕ್ಬಿಟ್ಟು ಇಪ್ಪತ್ತೈದು ದಿನ ಬಿಟ್ಬಿಟ್ರೆ ಇದು ರೆಡಿ ಆಗುತ್ತೆ.
ಹ್ಮ್ ಹ್ಮ್
ಇದು ರೆಡಿ ಆದರೆ ಫುಲ್ ಒಂದೇ ಸರಿ ಖಾಲಿ ಮಾಡಂಗಿಲ್ಲ. ಇದು ಒಂದು ಸರಿ ಇನ್ನೂರು ಲೀಟ್ರ್ ಮಾಡ್ಕೊಂಡ್ರೆ ಒಂದು ವರ್ಷ ಒಂದೂವರೆ ವರ್ಷ ಬರುತ್ತೆ. ನಾವು ಒಂದೊಂದು ಸಾರಿ ಹತ್ತು ಲೀಟ್ರ್ ಮಾತ್ರ ಹಾಕೋದು. ಇದು ನಡಿ ರೆಡಿ ಮಾಡ್ಕೊಂಡಿದ್ದೀವಿ. ನಾವು ಕಡಲೆಕಾಯಿ ಅರಿತಿದ್ದೀವಿ, ಅರಳು ಅರಿತಿದ್ದೀವಿ. ನೋಡಿ ಜನ ನಗ್ತಾರೆ, ಏನಪ್ಪ ಇವ್ರು ಏನೇನು ಮಾಡ್ತಾರೆ ಅಂತ. ಆದ್ರೆ ನಾವೇನು ಕೆ ಇದು ಮಾಡಿಲ್ಲ. ನೋಡುವ, ಆಕ್ಷನ್ ಆದ ತಕ್ಷಣ ಹೆಂಗ್ ಬೋಲ್ಸ್ ಬರುತ್ತೆ.
ಇದ್ರ ಬಗ್ಗೆ ಗೊತ್ತಾಗೋವರೆಗೂ ಜನ ಹಂಗೆ ಹೇಳಿ ಅಣ್ಣ.
ಇದ್ರೊಳಗಡೆ ಇದ್ರೊಳಗಡೆ ತಾಮ್ರ ಇದೆ ನೋಡು. ಯಾ ಇದು ಅಂಡೆ ಇಟ್ಟು ಕುದಿಸ್ತಾರಲ್ಲ, ಆ ಥರ ಆಗ್ತಾ ಇದೆ,
ಹೌದೌದು.
ಬೆಂಕಿ ಇಟ್ಟು ಕುದಿಸೋ ಥರ. ಇದನ್ನು ಒಂದು ಹತ್ತರಿಂದ ತಿರುಗಿಸ್ಬೇಕು. ತಿರುಗಿಸಾದ್ಮೇಲೆ ಇಪ್ಪತ್ತೈದು ದಿನಕ್ಕೆ ರೆಡಿ ಆಗುತ್ತೆ. ಇಪ್ಪತ್ತೈದು ದಿನಕ್ಕೆ ರೆಡಿ ಆದಮೇಲೆ ನಮ್ಮ ಹತ್ರ ಒಂದು ಮೆಶ್ ಇದೆ.
ಹ್ಮ್
ಆ ಮೆಶ್ಶಲ್ಲಿ ಇದನ್ನು ಸೋಸ್ಕೊಂತೀವಿ. ಇದನ್ನು ಸೋಸ್ಕೊಂಡು ಅದ್ರಲ್ಲಿ ಹಾಕ್ತೀವಿ. ಇದು ಎಲ್ಲದಕ್ಕೂ ಮೂಲ ಕಾರಣ ನಮ್ದು ವೇಸ್ಟ್ ಡಿಕಂಪೋಸರ್, ಮದರ್ ಕಲ್ಚರ್ ಇದು.
ಹ್ಮ್ ಹ್ಮ್
ಈ ಇದನ್ನು ಎಲ್ಲ ಮಾಡೋದನ್ನು ಈ ರಸ್ತೆಯಲ್ಲೇ.
ಹ್ಮ್ ಹ್ಮ್
ಅಲ್ಲಿ ಹೊಲ್ದತ್ರ ನಾವು ಏನೀಗ ಸ್ಟೋನ್ ಕಲ್ಚರ್ ಮಾಡಿದ್ದೀವಿ, ಗೋಕೃಪಾಮೃತ ಮಾಡಿದ್ದೀವಿ, ಫಿಶ್ ಅಮೈನೋ ಆಸಿಡ್ ಮಾಡಿದ್ದೀವಿ, ದ ದಶಪರ್ಣಿ ಸೊಪ್ಪಿನ ಮಾಡಿದ್ದೀವಿ. ಅದೆಲ್ಲದಕ್ಕೂ ಮೂಲ ಕಾರಣ ವೇಸ್ಟ್ ಡಿಕಂಪೋಸರ್. ಯಾವ ಕಾರಣಕ್ಕೆ ಅದೇ ನಾವು ಗೋಕೃಪಾಮೃತದಲ್ಲಿ ಮಾಡ್ಬೋದು. ನಾವು ದೇಶಿ ಹಸು ಸಾಕಿಲ್ಲ, ಹೊರಗಡೆ ಕೆಲಸ ಮಾಡ್ತಿರೋದು. ಇಲ್ಲಿ ವೇಸ್ಟ್ ಡಿಕಂಪೋಸರ್ ಮಾಡೋದು ಕಷ್ಟ ಇಲ್ಲ. ಎರಡು ಎರಡು ಕೆ ಜಿ ಬೆಲ್ಲ, ಇನ್ನೂರು ಲೀಟ್ರ್ ನೀರು, ಇನ್ನೂರು ಲೀಟ್ರ್ ನೀರು, ಎರಡು ಕೆ ಜಿ ಬೆಲ್ಲ ಹಾಕ್ಬಿಟ್ರೆ ನಾಲ್ಕರಿಂದ ಐದು ದಿನಕ್ಕೆ ಗೋಕೃಪ ಇದು ವೇಸ್ಟ್ ಡಿಕಂಪೋಸರ್ ರೆಡಿ ಆಗುತ್ತೆ. ಇದು ಯಾ ರೈತರು ಯಾರೇ ನಾವು ಇರಲಿ ಇಲ್ಲದೆ ಇರಲಿ ಬಂದು ಒಂದು ಲೀಟ್ರ್ ಇದನ್ನ ತಗೊಂಡೋಗಿ ಅವ್ರ ಜಾಗದಲ್ಲಿ ಎರಡು ಲೀಟ್ರು ಎರಡು ಕೆ ಜಿ ಬೆಲ್ಲ ಹಾಕ್ಬಿಟ್ಟು ಈ ಅರ್ಧ ಲೀಟ್ರ್ ಅದ್ರೊಳಗೆ ಒಯ್ದ್ಬಿಟ್ಟು ಇನ್ನೂರು ಲೀಟ್ರ್ ನೀರು ಹಾಕ್ಬಿಟ್ಟು ಬೆಳಗ್ಗೆ ಸಂಜೆ ತಿರುಗಿಸಿದ್ರೆ ಐದು ದಿನಕ್ಕೆ ಅವ್ರ ತಗ ಇನ್ನೂರು ಲೀಟ್ರ್ ರೆಡಿ ಆಗ್ಬಿಡುತ್ತೆ.
ಹ್ಮ್ ಅವ್ರು ಇನ್ನೊಬ್ರಿಗೆ ಕೊಡ್ಬೋದು.
ಇದು ಎಷ್ಟು ಜನಕ್ಕೆ ಬೇಕಾದ್ರೂ ಕೊಡ್ಬೋದು. ಇದು ಮದರ್ ತಾಯಿ ಇರೋ ಥರ, ತಾಯಿ ಥರ ಕೆಲಸ ಮಾಡುತ್ತೆ. ಇವನ್ನೆಲ್ಲ ಹಾಕಿದ್ದು ಇದರಲ್ಲಿ ನಾವು ನೋಡಿ, ಇದೇನಂದ್ರೆ ಇದು ಕುರಿ ಗೊಬ್ಬರ.
ಹ್ಮ್ ಹ್ಮ್
ಕುರಿ ಗೊಬ್ಬರ ಹತ್ತತ್ತು ಕೆ ಜಿದು ಎರಡು ಪ್ಯಾಕೆಟ್ ಇಟ್ಟಿದ್ದೀವಿ. ಕಾಟನ್ ಬಟ್ಟೆ ಹೊಲ್ಸಿ ಚೀಲ ಮಾಡ್ಕೊಂಡಿದೀವಿ. ಈ ಕುರಿ ಗೊಬ್ಬರದಾಗಿರೋ ರಸ ಎಲ್ಲ ಆ ಡ್ರಮ್ಗೆ ಇಳ್ಕೊಂಡಿರುತ್ತೆ. ಇದು ಒಂದು, ಇದು ಒಂದು, ಈ ಇವೆರಡು ತೆಗೆದಿಟ್ಬಿಟ್ಟು ಇದೇ ಖಾಲಿ ಇರೋ ಜಾಗಕ್ಕೆ ಇಪ್ಪತ್ತು ಲೀಟ್ರಿಗೆ ನಾವು ಮಾ ಎಲ್ಲ ಮಾಡ್ಕೊಂಡಿದೀವಲ್ಲ ಅದನ್ನ ಹಾಕ್ಬಿಟ್ಟು ವೆಂಚೂರಿ ಆನ್ ಮಾಡಿಬಿಟ್ರೆ ಎಲ್ಲ ಗಿಡದ ಬುಡಗಳಿಗೆ ಹೋಗುತ್ತೆ.
ಹಾಂ ಹಾಂ ಫಿಶ್ ಅಮೈನೋ ಆಸಿಡ್, ಗೋಕೃಪಾಮೃತ ಎಲ್ಲ ಇದ್ರೊಳಗೆ ಹಾಕ್ಬಿಟ್ಟು.
ಫಿಶ್ ಸ್ಟೋನ್ ಕಲ್ಚರು ಏನು ನಾವು ಮಾಡ್ಕೊಂಡಿರ್ತೀವಿ ತೋರಿಸಿವಲ್ವ ನಿಮ್ಗಲ್ಲಿ ಇಂಡಿವಿಜುವಲ್ ಆಗಿ ಎಲ್ಲವನ್ನು ಯಾವ್ಯಾವ ಥರ ಮಾಡ್ಕೊಳೋದು ಸಹ ಈಜಿ.
ಹ್ಮ್ ಹ್ಮ್
ಈಗ ಇದನ್ನೇ ನೋಡ್ಕೊಂಡು ಮಾಡಿರೋ ಸಾಕು, ಏನು ಬಂದು ಅವ್ರು ಖರ್ಚಿಟ್ಕೊಂಡು ನೋಡೋದು ಬೇಕಿಲ್ಲ.
ಹ್ಮ್
ಇದು ಇನ್ನೊಬ್ಬ ರೈತನಿಗೆ ಅನುಕೂಲ ಆಗಲಿ ಅಂತಲೇ ಮಾಡಿ ನಾವು ತೋರಿಸ್ತಾ ಇರೋದು.
ಹ್ಮ್
ಮೊದಲನೇದಾಗಿ ನಾನು ಇನ್ನೊಬ್ಬರ ಹತ್ರ ನೋಡಿ ಕೇಳಿ ತಿಳ್ಕೊಂಡೆ ನಾನು ಮಾಡ್ತಾ ಇದ್ದೀನಿ. ಅದೇ ಥರ ಇನ್ನೊಬ್ರಿಗೆ ಅನುಕೂಲ ಆಗಲಿ ಅನ್ನೋದೇ ನನ್ನ ಮೊದಲನೇ ಆಸೆ, ಚೆನ್ನಾಗಾಗಲಿ ರೈತರು ಅಂತ.
ಕರೆಂಟ್ ಇಲ್ಲ ಈಗ, ಇದ್ದಿದ್ರೆ ತೋರಿಸ್ತಿದ್ದೆ ಯಾವ ಥರ ಅದು ಹೋಗುತ್ತೆ ಅಂತ. ಈಗ ಕೊಡ್ತಾ ಇರೋ ಕರೆಂಟು ಸಾಕಾಗುತ್ತೆ, ಆದರೆ ಕಮರ್ಷಿಯಲ್ ಆರ್ಥಿಕ ರೈತರು ಇದನ್ನ ಮಾಡ್ತಾ ಇರೋದ್ರಿಂದ ಅದು ಸಾಕಾಗ್ತಾ ಇಲ್ಲ ಅಷ್ಟೇ. ನೋಡಿ ಲಾಕ್ ಆಯ್ತು, ಯಾವುದೇ ಕ್ರಿಮಿಕೀಟ ಹೋಗಲ್ಲ, ಹಾಳಾಗಲ್ಲ. ಅದು ತೆಗೆದ್ಬಿಟ್ಟು ಹೊರಗಡೆ. ಅದು ಯೂಸ್ ಮಾಡುವಾಗ ಮಾತ್ರ ವಾಲ್ ಆನ್ ಮಾಡ್ಕೊಂಡು ತೆಗಿತೀವಿ, ಇಲ್ಲದಿದ್ರಿಂದ ಬಿಸಿಲಿಲ್ಲಿ ಹಾಳಾಗುತ್ತೆ ಅಂತ ಮುಚ್ಚಿಟ್ಟಿರ್ತೀವಿ. ಈ ವಾಲ್ ನೋಡಿ ಫಿಫ್ಟಿ ಪರ್ಸೆಂಟ್ ಕ್ಲೋಸ್ ಮಾಡಿದ ತಕ್ಷಣ ಪ್ರೆಷರಾಗಿ ಮೇಲಾಸಿ ಎಳ್ಕೊಳುತ್ತೆ. ಇವೆಲ್ಲ ಖರ್ಚು ನಾನು ಮಾಡಿರೋದು ಜಾಸ್ತಿ ಅಂದರೆ ಮೂರು ಸಾವಿರ ನಾಲ್ಕು ಸಾವಿರ ಖರ್ಚಿರ್ಬೋದು ಅಷ್ಟೇ.
ಅಷ್ಟೇ
ಇನ್ನು ಬಿಟ್ಟರೆ ಮನೆಯಲ್ಲಿ ಪ್ರತಿಯೊಬ್ಬ ರೈತನ ಹತ್ರ ಸಿಗೋ ಅಂತ ಮನೇಲಿ ಸಿಗೋ ಅಂತ ವೇಸ್ಟ್ಗಳು ಬೆಲ್ಲಕ್ಕೆ ಮಾತ್ರನೇ ಖರ್ಚು.
ಹ್ಮ್
ಹೊಸ್ದಾಗಿ ಇನ್ವೆಸ್ಟ್ ಮಾಡ್ತಾ ಹೋಗ್ತಾ ಇರೋದು. ಒಂದ್ಸರಿ ಇನ್ನೂರು ಲೀಟ್ರ್ ಮಾಡ್ಬೇಕಂದ್ರೆ ಎರಡು ಕೆ ಜಿಗೆ ನೂರು ರೂಪಾಯಿ ಬೆಲ್ಲ ಮಾತ್ರ ಖರ್ಚು ಮಾಡ್ತಾ ಇದ್ದೀವಿ, ಇನ್ಯಾವುದು ಮಾಡಲ್ಲ. ಈ ಥರ ರೈತರುಗಳು ಅಳವಡಿಸ್ಕೊಂಬಿಟ್ಟು ಮಾಡ್ಕೊಂಬಿಟ್ಟು ಅವರು ಚೆನ್ನಾಗಿದ್ದಾರೆ ಅಂದರೆ ನಮಗೂ ಖುಷಿ. ಇದನ್ನು ಮಾಡ್ಕೊಂಡು ಹೋಗ್ತಾ ನಿಮ್ಮಂಥವ್ರು ಇಂದ ಇನ್ನೊಬ್ರಿಗೆ ತಿಳಿದು ಅದೂ ತುಂಬ ಅನುಕೂಲ ಆಗುತ್ತೆ.
ಸೊ ನೋಡಿದ್ರಲ್ಲ, ರೈತರು ನಮ್ಮೂರ್ನವರೇ ಇವರು, ಎಷ್ಟು ಚೆನ್ನಾಗಿ ಇನ್ಫಾರ್ಮೇಶನ್ ಕೊಟ್ಟರು.
ಹಾಂ,
ಸೊ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಸೊ ಆಗ ಮಾತ್ರ
ಇನ್ನೊಬ್ರು ತಿಳಿದಿರೋ ಅಂಥ ರೈತರುಗಳಿಗೆ ನಿಮಗೆ ಗೊತ್ತಿರೋ ಅಂಥವ್ರಿಗೆ ಹೇಳಿ ಅದನ್ನು ಅವರು ಸಹ ಅಳವಡಿಸ್ಕೊಂಡು ಅವರು ಚೆನ್ನಾಗಿದ್ರೆ ನಿಮ್ದೊಂದು ಅವರಿಗೆ ಸಣ್ಣ ಸಹಾಯ ಥರ ಆಗುತ್ತೆ.
ಹಾ ಹೌದು, ದಯವಿಟ್ಟು ಶೇರ್ ಮಾಡ್ಕೊಳ್ಳಿ, ನಿಮ್ಮಿಂದ ಇನ್ನೊಬ್ರಿಗೆ ಯೂಸ್ ಆಗ್ಬೋದು. ಸೊ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಆಗ ಮಾತ್ರ ನೆಕ್ಸ್ಟ್ ವಿಡಿಯೋಸ್ ಹಾಕೋದು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ.
ಇನ್ನ ಚೆನ್ನಾಗಿ ಮಾಡಿರೋ ಅಂಥ ರೈತರುಗಳ್ದು ಸಹ ನಿಮ್ಗೆ ವಿಷಯ ತಲುಪುತ್ತೆ.
ಹ್ಮ್ ಹೌದು,
ಅದೇ ಕಾರಣದಿಂದ ನೀವು ಮಾಡಿ ಇದೇ ಥರ ಅಳವಡಿಸ್ಕೊಳ್ಳಿ.
ಇದೇ ರೀತಿಯ
ಮೊದಲನೇದಾಗಿ ಎಲ್ಲ ರೈತರುಗಳು ಚೆನ್ನಾಗಿರ್ಬೋದು, ಆರ್ಥಿಕವಾಗಿ ಸಬಲರಾಗಿ ಬದುಕ್ಬೋದು, ಯಾವುದೇ ಸೂಸೈಡ್ ಮಾಡ್ಕೋಣ ಅಂತ ಸನ್ನಿವೇಶ ಬರೋದಿಲ್ಲ.
ಹೌದು. ಅದೇನಣ್ಣ ಅದು ಪತ್ರೆ ಅದು
ಇದು ಲೆಮನ್ ಗ್ರಾಸು, ಲೆಮನ್ ಗ್ರಾಸು ಮತ್ತೆ ಶುಂಠಿ ಹಾಕಿದ್ರೆ ನಾವು ಇಲ್ಲಿ ತೋಟದಲ್ಲೆಲ್ಲ ಇರೋದು.
ಗುರು ಈಗ ಹ್ಮ್ ಹ್ಮ್
ಇದು ಲೆಮನ್ ಗ್ರಾಸು ಮತ್ತೆ ಇದು ಶುಂಠಿ, ಸ್ವಲ್ಪ ಟೀ ಪುಡಿ, ಸ್ವಲ್ಪ ದೇಶಿ ಬೆಲ್ಲ ಹಾಕ್ಬಿಟ್ಟು ಟೀ ಮಾಡ್ಕೊಂತೀವಿ ಇಲ್ಲಿಗೆ.
ಹ್ಮ್ ಹ್ಮ್
ಇದು ಸ್ಮೆಲ್ ಮಾಡಿ ನೋಡ್ಬೋದು, ನೋಡಿರಲ್ವ ಆಗ್ಲೇನೆ.
ಹಾ, ಶುಂಠಿ ಸ್ಮೆಲ್ ತರ ಬರ್ತದೆ.
ಹಾ, ಶುಂಠಿ ಸ್ಮೆಲ್ ತರಗಿನ್ನ ಸ್ಟ್ರಾಂಗ್ ಆಗಿ ಬರುತ್ತೆ.
ಹ್ಞೂ, ಹಂಗೆ ಬರ್ತದೆ.
ಇದು ನಮ್ದು ಇಲ್ಲಿಗೆ ಬಂದ್ರೆ ಚಹಾ ಸಮಯ.
ಹ್ಮ್ ಹ್ಮ್ ಟೀ ಸಮಯ.
ಹ್ಮ್
ಇದು ಹಾಕೋದ್ರಿಂದ ಟೀ ಚೆನ್ನಾಗಿರುತ್ತೆ. ಇದು
ಯಾವುದೇ ಹಾಲು ಬೇಕಾಗಲ್ಲ, ನೀವು ಕುಡಿದು ನೋಡ್ತಿರಲ್ವ, ಅವಾಗ ನಿಮ್ಗೆ ಅನುಭವ ಬರುತ್ತೆ.
ಹಾಲಿನ ಅವಶ್ಯಕತೆನೇ ಇಲ್ವಾ?
ಹಾಲಿನ ಅವಶ್ಯಕತೆನೇ ಇಲ್ಲ, ಆದ್ರೆ ಹಾಲಿನ ಬಣ್ಣ ಬರಲ್ಲ, ಸ್ವಾದ ಸ್ವಾದ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಟೀ ಪುಡಿನ
ಹ್ಮ್ ದೇಶಿ ಬೆಲ್ಲ.
ಓ, ಬಿಜಾಪುರದಿಂದ ಬಂದಿರೋದು.
ಹಾ ನೋಡಿ, ವೀರೇಶ್ ಮಂಗೋಳಿ ಅನ್ನೋರ್ ಕಡೆಯಿಂದ ಬಿಜಾಪುರ ತಾಲೂಕಿಂದ ತರಿಸಿರೋದು. ಇದನ್ನ ನಾವು ಈ ಬೆಲ್ಲ ಯೂಸ್ ಮಾಡ್ತೀವಿ ಕೃಷಿಗೆ ಮತ್ತೆ ಮನೆಗೆ ಎರಡಕ್ಕೂ ಇದೇ ಯೂಸ್ ಮಾಡ್ತೀವಿ. ಫುಲ್ ಕಪ್ಪು ಬೆಲ್ಲ.
ಕಪ್ಪು ಬೆಲ್ಲ, ಪ್ಯೂರಿಟಿ ಇರೋದು.
ಹ್ಞೂ, ಪ್ಯೂರಿಟಿ, ಯಾವುದೇ ರಾಸಾಯನಿಕ ಬಳಸದಲ್ಲೇ ಮಾಡಿರೋಂಥದ್ದು.
ನಮ್ಮ ಸೈಡೆಲ್ಲ ಇಷ್ಟೊಂದು ಪ್ಯೂರಿಟಿ ಇರೋದು ಸಿಗೋದಲ್ವಾ ಅಣ್ಣ?
ಇಷ್ಟು ಸಿಗಲ್ಲ, ಇಲ್ಲಿ ಎಲ್ಲ ಕೆಮಿಕಲ್ ಹಾಕಿರ್ತಾರೆ. ಟೀ ರೆಡಿ ಐತೆ. ತಡಿ, ನಾಲ್ಕು ಜನ ಇದೀವಿ, ಟೀ ಕುಡೀರಿ.
ಗುರು, ಫೈನಲಿ ಅಣ್ಣವರು ಲೆಮನ್ ಗ್ರಾಸ್ ಹಾಕ್ಕೊಟ್ಟು ಒಂದು ಟೀ ಮಾಡ್ಕೊಟ್ರು. ಸೊ ಆ ಟೀ ಕುಡಿದು ಈಗ ಮನೆ ಕಡೆ ಹೋಗ್ತಾ ಇದೀವಿ. ಸೊ ನೆಕ್ಸ್ಟ್ ಸಿಗೋಣ, ಅಲ್ಲಿವರೆಗೂ take care and bye bye.
Attention please. Here we meet once again.